ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel Manasa Kannada vlogs. ಇವತ್ತು ನಾನು ಸಂಜೆ ನಾಲ್ಕು ಗಂಟೆಯಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೋಪ್ ಎಲ್ಲರಿಗೂ ಇಷ್ಟ ಆಗುತ್ತೆ ವಿಡಿಯೋಸ್ ಅಂತ. ದಯವಿಟ್ಟು ಫುಲ್ ವಿಡಿಯೋಸ್ನು ನೋಡಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಮಟ್ಟಿಗೆ ಗಾಳಿ ಬೀಸ್ತಾ ಇದೆ ಅಂತೇಳಿ. ನಾಲ್ಕು ಗಂಟೆ ಅಂದರೆ ಬಿಸಿಲು ಕೂಡ ತುಂಬ ಚೆನ್ನಾಗಿತ್ತು, ಹಾಗೆ ಗಾಳಿ ಬಡ್ತನೂ ಕೂಡ ಅಷ್ಟೇ ಚೆನ್ನಾಗಿತ್ತು, ತಣ್ಣಗೆ ಬೀಸ್ತಾ ಇತ್ತು. ಸೊ ನಾನು ಮತ್ತು ನಮ್ಮ ಅತ್ತೆ ಇಬ್ಬರೂ ಈಚೆ ಕಡೆ ಕುತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಆ ವಿಡಿಯೋಸ್ ಕ್ಲಿಪ್ನ ತೊಗೊಂಡಿದ್ದೆ. ಆಮೇಲೆ ನಮ್ಮ ಅತ್ತೆ ಒಂದು ಸ್ವಲ್ಪ ಅಂದರೆ ಪೆಟಿಕೋಟ್ಸ್ಗೆಲ್ಲ ಹೊಲಿಗೆ ಹಾಕಿಸ್ಕೊಂಬರ್ಬೇಕು, ಎತ್ತಿಟ್ಕೊಂಡ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಬಂದರು. ಸರಿ ಬನ್ನಿ ನಾನೇ ಎತ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎತ್ಕೋತಾ ಇದ್ವಿ. ಅವ್ರ ರೂಮ್ ಇದು, ಅಂದರೆ ಮಲಗಿದ್ದು ಎದ್ದಿದ್ದಾರೆ ಮಧ್ಯಾಹ್ನ, ಅದಕ್ಕೆ ಆ ಥರ ಮ ಅನ್ನಿಸುತ್ತೆ, ಆದರೆ ನೀಟಾಗಿ ರಗ್ಗೆಲ್ಲ ಎತ್ತಿಟ್ಟಿಲ್ಲ ಅನ್ನೋ ಥರ. ಮದ್ ಮಧ್ಯಾಹ್ನ ಟೈಮು ನಮ್ಮ ಮನೆಯಲ್ಲಿ ಎಲ್ಲರೂ ಒಂದು ರೌಂಡು ಮಲಗಿದ್ದು ಹೇಳ್ತೀವಿ ನಾವು. ಗದ್ದೆ ಹೋಗಿದ್ದು ಬಂದಿರ್ತಾರಲ್ವ ಸಾಕಾಗಿ, ಸೊ ಮಲ್ಕೊಂಡಿರ್ತಾರೆ. ಹಾಗಂತ ಹೇಳಿ ನಮ್ಮ ಅತ್ತೆ ಹೋಗಲ್ಲ, ನಮ್ಮ ಮಾವ ಬಂದು ಮಲ್ಕೊಂಡಿರ್ತಾರೆ. ಸೊ ಅಲ್ಲೊಂದು ಲಂಗ ಐತೆ ಎತ್ಕೊಡು ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಎತ್ಕೋತಾ ಇದ್ದೆ. ನಮ್ಮ ಮನೆಯಲ್ಲಿ ಒಂದೇ ವಾರ್ಡ್ರೋಬ್ ಅಂತ ಇರೋದು, ನಮ್ಮ ರೂಮಲ್ಲಿ ನಾವು ಮಾಡಿಸ್ಕೊಂಡಿದ್ವಿ. ನಮ್ಮ ಅತ್ತೆ ರೂಮಲ್ಲಿ ಆ ಥರ ಇಲ್ಲ. ಪೆಟಿಕೋಟ್ ಏನಾಗಿತ್ತಂತಂದರೆ ಸ್ವಲ್ಪ ಕೆಳಗಡೆ ಹಾಸ್ಬಿಟ್ಟಿದ್ರಲ್ವ, ಹೋಗಿತ್ತು. ಸೊ ಬಣ್ಣ ತರಿಸ್ತೀನಿ ಹಾಕ್ಕೊಡು ಅಂತ ಹೇಳ್ಬಿಟ್ಟು ತೋರಿಸ್ತಾಯಿದ್ರು. ಸರಿ ನಾಳೆ ಸೋಮವಾರ ಅಲ್ವಾ, ಹೆಂಗಿದ್ರು ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಬಂದೆ. ಅದಾದಮೇಲೆ ಎಣ್ಣೆ ಹಾಕಿರಲಿಲ್ಲ ನಾನು. ನತ್ತಿಗೊಂದು ಸ್ವಲ್ಪ ಕೈ ಎಣ್ಣೆ ಹಾಕೋದು, ಕಣ್ಣೆಲ್ಲ ಉರಿ ಉರಿ ಥರ ಫೀಲ್ ಆಯ್ತಾಯಿತ್ತು. ಮತ್ತು ಹೀಟ್ಗೆ ತುಂಬ ಒಳ್ಳೇದಲ್ವ ಕೈ ಎಣ್ಣೆ ಅಂತ ಹೇಳ್ಬಿಟ್ಟು ನಾಳೆ ಹೆಂಗಿದ್ರು ಸ್ನಾನ ಮಾಡ್ತೀನಲ್ಲ, ಬಾಗಿಲು ನೀಟಾಗಿ ಹೆಚ್ಕೊಂಬಿಡೋದ ಅಂತ ಹೇಳಿ ಹಾಕೋತಾ ಇದ್ದೀನಿ. ನಾನು ಯಾವಾಗ ತಲೆ ಬಾಚ್ಕೊ ಕೂತ್ಕೊಂಡೆ ಆ ಟೈಮಿಗೆ ಕರೆಕ್ಟಾಗಿ ನಲ್ಲಿ ನೀರು ಬಂತು. ಸೊ ನಮ್ಮ ಅತ್ತೆ ನಾನೇ ಪಾತ್ರೆ ಬೆಳಿಕೋತೀನಿ ಅಂದ್ಬಿಟ್ಟು ತೊಗೊಂಡೋಗಿ ನಲ್ಲಿ ಹತ್ರ ಹಾಕೋತಾಯಿದ್ರು. ಅದು ಆಪೋಸಿಟ್ ಸೆಲ್ಫಿ ಕ್ಯಾಮ್ರಾ ಇಟ್ಟಿರೋದ್ರಿಂದ ನಿಮಗೆ ಮನೆ ಒಳಗಡೆ ಹೋಗೋ ಥರ ಫೀಲ್ ಆಗುತ್ತೆ. ಆದರೆ ಅವರು ನಲ್ಲಿ ಹತ್ರ ತೊಗೊಂಡು ಹೋಗ್ತಾಯಿದ್ರು. ನಲ್ಲಿ ನೀರು ಬಂದ್ಬಿಟ್ಟಿದೆಯಲ್ಲ ಅಂತ ಹೇಳ್ಬಿಟ್ಟು ನಾನು ಮಸಾಜ್ ಮಾಡ್ಕೋತಾ ಇದ್ದೆ. ಬೇಡ ಟೈಮ್ ಆಗಿಬಿಡುತ್ತೆ, ಏನಾದರೂ ಅನ್ಕೋತಾರೆ ಅತ್ತೆ ಅಂತ ಹೇಳ್ಬಿಟ್ಟು ಜಡೆನ ಎಣ್ಣೆ ಹಾಕಿದಾಗ ಈ ಥರ ಮಡ್ಚಿ ಹಾಕೊಳ್ಳೋದ್ರಿಂದ ಎಣ್ಣೆ ನೀಟಾಗಿ ಕುಡೀತದೆ ತುದಿವರೆಗೂ ಅಂತ ನಂಬಿಕೆ ನನಗೆ. ಸೊ ನಾನು ಸಳ್ಳಾಗಿದ್ದರೆ ಟೈಟಾಗಿರಲಿ ಅಂದ್ಬಿಟ್ಟು ಮತ್ತೆ ನೀಟಾಗಿ ಇದು ಮಾಡಿಕೊಂಡು ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಯಾವಾಗಲೂ ತಲೆ ಬಾಚಿದಾಗ ಬಾಚಣಿಗೆನಲ್ಲೇ ಕೂದಲು ಬಿಡ್ತೀನಿ. ಇವತ್ತು ವಿಡಿಯೋ ಮಾಡೋದ್ರಿಂದ ನೋಡಿ ಅದನ್ನು ತೆಗೆದು ತೋರಿಸ್ತಾ ಇದ್ದೀನಿ, ಹಂಗೆ ಅನ್ನಿಸ್ತಾ ಇತ್ತು ನನಗೆ. ನಾನು ತಲೆ ಬಾಚ್ಕೊಂಡು ಬರೋಷ್ಟ್ರಲ್ಲಿ ನಮ್ಮ ಅತ್ತೆ ಎಲ್ಲ ಪಾತ್ರೆನೂ ಇಟ್ಕೊಂಡು ಪಾತ್ರೆ ಬೆಳಗೋಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಲ್ಲಿ ನೀರು ಬಂದಿತ್ತಲ್ಲ ಅದರಿಂದ ಕೋಳಿ ನಾವು ಏನು ನಾವು ಈಚೆ ಹೋದರೆ ಸಾಕು ನಮ್ಮ ಹತ್ರನೇ ಬರ್ತಾ ಇರುತ್ತೆ. ಅಂದರೆ ನಮ್ಮದೇ ಅದು ಕೋಳಿ, ಯಾವಾಗ್ಲೂ ಅವ್ರು ಪಾತ್ರೆ ಬೆಳಕತ್ತೆ ಇರಲಿ. ಸೊ ನಾನು ಕಸನಾದರೂ ಗುಡಿಸ್ಕೊಂಬಿಡೋದ ಅಂತ ಹೇಳಿ ನಾಲ್ಕು ಗಂಟೆಗೇ ಕಸ ಗುಡಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಕಸ ಗುಡಿಸ್ತಾ ನಾನು ಫೋನಲ್ಲಿ ಕೂಡ ಮಾತಾಡ್ತಿದ್ದೀನಿ. ಫ್ರೆಂಡ್ಸ್ ಫೋನ್ ಮಾಡಿದ್ದ.
ಸಾರಿ, ಫ್ರೆಂಡ್ಸ್ಗಳು ಫೋನ್ ಮಾಡಿದರು, ಕಾನ್ಕಾಲಲ್ಲಿದ್ವಿ ಎಲ್ಲರೂ ಮಾತಾಡಿಕೊಂಡು. ಸರಿ ಅಂತ ಅಂದ್ಬಿಟ್ಟು ಮಾತಾಡ್ತಾ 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 ಅಂದರೆ ನಾನು ಇವಾಗ ಇತ್ತೀಚೆಗೆ ಏನಾಗ್ಬಿಟ್ಟೈತೆ ಅಂದರೆ ಫೋನಲ್ಲಿ ಮಾತಾಡೋದೇ ಒಂದು, ನಮ್ಮ ಮನೇಲಿ ಕೆಲಸ ಮಾಡ್ತೀನೋ ಬಿಡ್ತೀನೋ ಫೋನಲ್ಲಿ ಮಾತಾಡೋದೇ ಆಗೈತೆ ನೋಡಿ. ಫುಲ್ ಮನೆ ಕಸ ಗುಡಿಸಾದ್ರೂ ನಾನು ಫೋನಲ್ಲಿ ಮಾತಾಡೋದು ಮುಗ್ದಿಲ್ಲ, ಇನ್ನೂ ಮಾತಾಡ್ತಾನೆ ಇದ್ದೀನಿ. ಎಲ್ಲ ಕೆಲಸ ಮುಗಿಸಿ ಕಸ ಗುಡಿಸಿ ಮತ್ತು ನಾನು ಇನ್ನೂ ಫೋನಲ್ಲಿ ಮಾತಾಡ್ತಾನೆ ಇರ್ತೀನಿ ಫುಲ್ಲು. ನಮ್ಮ ಅತ್ತೆ ನಮ್ಮ ಮಾವ ಏನು ಅನ್ನೋಕೆ ಹೋಗಲ್ಲ, ಸರಿ ಮಾತಾಡಿ ಹೆಂಗಾದರೂ ಮಾತಾಡ್ಕೊ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ. ಸೊ ನೀಟಾಗಿ ಎಲ್ಲ ಕಸ ಗುಡಿಸ್ಬಿಟ್ಟು, ಅಂದರೆ ನಮ್ಮ ಮನೆ ಹತ್ರ ಗಾಳಿ ಬರ್ತಾ, ಮನೆಯಲ್ಲಿ ಕಸ ಯಾವ ಥರ ಇರುತ್ತೆ ಅಂದರೆ ಅಷ್ಟು ದುಡ್ಡೇ ಇರಲ್ವೇನೋ ನಮ್ಮ ಹತ್ರ, ಅಷ್ಟು ಕಸ ಇದ್ದೇ ಇರುತ್ತೆ. ಬೆಳಗ್ಗೆ ಸಂಜೆ ಎರಡು ಟೈಮು ಕಸ ಗುಡಿಸು ಕಸ ಬರ್ತಾನೆ ಇರುತ್ತೆ. ಕಸ ಗುಡಿಸಿ ಎಲ್ಲ ಎತ್ತಾಕ್ಬಿಟ್ಟು ಮನೆ ಬಾಗಿಲು ಕಸನ ಗುಡಿಸಿ ನೆಕ್ಸ್ಟು ಇಲ್ಲಿ ಅಳ್ಳು ಅಳ್ಳುಗೆ ನಾವು ನಾವೇ ಮಾಡ್ಕೋತೀವಿ ವರ್ಷಕ್ಕಾಗೋಷ್ಟು ಕೈ ಎಣ್ಣೆ ಅಷ್ಟು. ಸೊ ಬಿಡಿಸಿ ಎತ್ತಿಟ್ಕೋತಾ ಇದ್ದೀವಿ. ಅದಾದಮೇಲೆ ರಾತ್ರಿ ಅಡುಗೆ ಊಟಕ್ಕೆ ಬೇಕಲ್ಲ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಸೋರೆಕಾಯಿನ ಮೇಲ್ಗಡೆ ಸಿಪ್ಪೆ ತೆಗೆದು ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಅದನ್ನೆಲ್ಲ ಕೂದು, ಅಂದರೆ ನನಗೆ ಏನಂದರೆ ನಮ್ಮ ಅತ್ತೆ ಯಾವಾಗಲೂ ಪಾತ್ರೆ ಬೆಳಗ್ಗೆ ಕೊಡೋದು ಮತ್ತು ಏನೇ ತರಕಾರಿ ಇದ್ರೂ ಕಟ್ ಮಾಡಿಕೊಡೋದು ಯಾವಾಗಲೂ ನಮ್ಮ ಅತ್ತೆನೇ ಆಗಿರ್ತಾರೆ. ಅವೆರಡನ್ನ ನಾನು ಇದ್ದೀನಲ್ಲ, ನಾನು ಕುತ್ಕೊಂಡು ಮಾಡ್ಕೊಳ್ಳೋ ಅಂಥವನ್ನ ನಾನು ಮಾಡ್ಕೊತೀನಿ, ಓಡಾಡ್ಕೊಂಡು ಮಾಡುವಂಥವು ನೀನು ಮಾಡ್ಕೊ ಅಂತ ಹೇಳ್ಬಿಟ್ಟು ಯಾವಾಗ್ಲೂ ತರಕಾರಿ ಕಟ್ ಮಾಡ್ತಾರೆ. ಸೊ ನಾನು ವೀಡಿಯೋ ಅವ್ರ ಮುಂಚೆನೇ ಕುತ್ಕೊಂಡು ಅವ್ರ ಹತ್ರ ಮಾತಾಡ್ತಾ ವೀಡಿಯೋನ ಮಾಡ್ಕೋತಾ ಇದ್ದೆ. ಆದರೆ ನಾನು ಅವಾಗಲೂ ಕೂಡ ಫೋನಲ್ಲಿ ಮಾತಾಡ್ತಾ ಇದ್ದೆ, ಇಲ್ಲಾಂದರೆ ನಾನೇ ವರ್ಕ್ ಕೊಡವೆ, ನಾನು ಹೇಳ್ದೆ ವರ್ಕ್ ಕೊಡ್ತೀನಿ ಅಂತ, ಇಲ್ಲ ಮಾತಾಡ್ಕೊ ಅಂತ ಅಂದ್ಬಿಟ್ಟು ಅವ್ರ ಪಾಡ್ಗವರು ಅದು ಅಂದರೆ ಅದು ಬಿಗಿಯಾಗಿದ್ದರೆ ವರ್ಕ್ ಕೊಡು ಅನ್ನೋರು, ಸಾಫ್ಟಾಗಿ ಬರ್ತಾಯಿತ್ತಲ್ಲ, ಎಳ್ಸಾಗಿತ್ತದು ಸಾಂಬಾರು ಸೌತೆಕಾಯಿ, ಅದರಿಂದ ನಾನೇ ಮಾಡ್ಕೊತೀನಿ ಈಸಿಯಾಗಿ ಬರ್ತೈತೆ ಅಂತ ಹೇಳ್ಬಿಟ್ಟು ಮಾಡ್ಕೋತಾಯಿದ್ರು. ನಾನು ಇನ್ನೂ ಫೋನಲ್ಲಿ ಮಾತಾಡೋದು ಮುಗ್ದೇ ಇರಲಿಲ್ಲ, ನಾನು ಇನ್ನೂ ಫೋನಲ್ಲೇ ಮಾತಾಡ್ತಾಯಿದ್ದೆ ಓಕೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಎಲ್ಲನೂ ಅರ್ಧಾದ್ಮೇಲೆ ಅದರೊಳಗಡೆ ತಿರುಳಿರುತ್ತೆ, ಆ ತಿರುಳನ್ನೆಲ್ಲ ಹಾಕಲ್ಲ ನಾವು. ಸೊ ಆ ತಿರುಳನ್ನೆಲ್ಲನೂ ಅದನ್ನು ತೆಗ್ದು ಹಾಕ್ಬಿಟ್ಟು ಮೇಲ್ಗಡೆ ಸಿಪ್ಪೆನ ತೆಗ್ದಾಕ್ಬಿಟ್ಟು ಅಲ್ಲಿ ಕಾಣಿಸ್ತಾ ಇದೆಯಲ್ವ ವೈಟ್ ವೈಟ್ಗೆ, ಅದನ್ನು ಮಾತ್ರ ನಾವು ಸಾಂಬಾರ್ಗೆ ಹಾಕಿ ಸಾಂಬಾರು ಮಾಡ್ಕೊಳ್ಳೋದು. ನಾನು ಮ ಕಡಲೆಬೇಳೆ ಹಾಕಿ ಮಸಾಲೆ ಸಾಂಬಾರು ಮಾಡಿದ್ದೀನಿ ನೈಟು. ಮುಂದೆ ಊಟ ಮಾಡೋದು ಛೋಟಾ ವೀಡಿಯೋನ ಆ್ಯಡ್ ಮಾಡಿರ್ತೀನಿ. ಅದಾದಮೇಲೆ ನಾನು ಯಾವಾಗಲೂ ತೋರಿಸ್ತಿರ್ತಿಲ್ವ ಮನೆ ಮುಂದೆ ಹಸು ಕಟ್ಟಾಕಿರ್ತಾರೆ ಅಂತ, ಅವ್ರ ಹಸುಗಳು ಗೊಬ್ಬರ ಹಾಕಿತ್ತಲ್ವ, ಅದು ನಮ್ಮ ಗಿಡಗಳಿಗೆ ನಾವು ಗೊಬ್ ಅಂದರೆ ಹಸು ಏನಿಲ್ಲ ಅಲ್ವ ನಮ್ಮ ಹತ್ರ ಗೊಬ್ಬರ ಇರಲ್ಲ. ಸೊ ಸಿಕ್ಕಿದಾಗ ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ಮಾವ ಗಿಡಗಳಿಗೆ ತಂದು ಹಾಕ್ತಾಯಿತ್ತು. ಒಳಗಡೆ ಈ ಥರ ಬೀಜ ಇರುತ್ತಲ್ಲ, ಆ ಪಾರ್ಟ್ನೆಲ್ಲ ತೆಗ್ದಾಕ್ಬಿಟ್ಟು ಈ ಥರ ಸಣ್ಣ ಸಣ್ಣ ಪೀಸಸ್ ಆಗಿ ನಮ್ಮತ್ತೆ ನನಗೆ ಕಟ್ ಮಾಡಿ ಕೊಟ್ಟರು. ಕಟ್ ಮಾಡಿಸ್ಕೊಂಡು ಎಲ್ಲನೂ ಒಳಗಡೆ ತೊಗೊಂಡು ಬಂದೆ. ಬಂದಾದಮೇಲೆ ನಮ್ಮ ಹಾಲು ಇತ್ತಲ್ವ, ಸಂಜೆ ಅಂದರೆ ನಾವು ಆರು ಗಂಟೆಗೆ ಯಾವಾಗಲೂ ಕಾಫಿ ಕುಡಿಬೇಕು. ಸೊ ಕಾಯಿಸ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಬಂದಿದ್ದರು. ಕಾಫಿ ಕಾಯಿಸ್ಬಿಟ್ಟು ಇನ್ನು ಗುಂಟ ಆರು ಗಂಟೆಗೆ ನಾನು ಒಲೆ ಕಸಿ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತೀನಿ. ಯಾಕಂತ ಹೇಳಿದ್ರೆ ಊಟಕ್ಕೆ ಲೇಟ್ ಆಗಿಬಿಡುತ್ತೆ. ಇಲ್ಲಾಂದರೆ ಎಂಟು ಗಂಟೆ ಎಂಟೂವರೆ ಅಷ್ಟರಲ್ಲೆಲ್ಲ ನಾನು ಮುದ್ದೆ ಮಾಡಿಕೊಟ್ಬಿಡ್ಬೇಕು ನಮ್ಮ ಮನೆಯಲ್ಲಿ, ಇಲ್ಲಾಂದರೆ ಬೈತಾರೆ, ಅಂದರೆ ಇನ್ನೂ ಟೈಮ್ ಆಯಿತು ಇನ್ನೂ ಎಷ್ಟೊತ್ತು ಅಂತ ಅಂದ್ಬಿಟ್ಟು. ಅದಕ್ಕೆ ಆರು ಗಂಟೆಗೇ ಒಲೆ ಕಸಿ ರೆಡಿ ಮಾಡ್ಕೊತೀನಿ. ಈ ಸ್ವಲ್ಪ ಕಾದಿರೋ ಎಣ್ಣೆಗೇ ಈರುಳ್ಳಿ ಹಾಕ್ಬಿಟ್ಟು ನೆಕ್ಸ್ಟು ಕಡಲೆಬೇಳೆನೂ ಹಾಕಿ ಒಗ್ಗರಣೆ ಮಾಡ್ಕೊತೀನಿ. ಎಲ್ರಿಗೂ ಗೊತ್ತಿರುತ್ತೆ ಈ ಸಾಂಬಾರು ಮಾಡೋದು, ಸೊ ನಾನು ನಿಮಗೆ ತೋರ್ಸೋಕೆ ಹೋಗಲ್ಲ ಸಾಂಬಾರಿಗೆ ಏನೇನು ಮಸಾಲೆ ಹಾಕ್ತೆ ಆ ಥರದ್ದೆಲ್ಲ. ಜಸ್ಟ್ ಇದೊಂದು ವೀಡಿಯೋ ಕ್ಲಿಪ್ ಇತ್ತಲ್ಲ ಅಂತ ಹೇಳಿ ನಿಮಗೆ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆನೂ ಹಾಕಿ ಈ ಈರುಳ್ಳಿ ಸ್ವಲ್ಪ ಬೆಂದಿದ್ದಕ್ಕೆ ಕಡಲೆಬೇಳೆನ ಉಣ್ಯಾಕೆ ಇಟ್ಕೊಂಡಿದ್ದೆ ನಾನು. ಉಣ್ಯಾಕಿರೋ ಕಡಲೆಬೇಳೆನ ಸ್ವಲ್ಪ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಬಿಟ್ಟು ಆಡಿಸಿಟ್ಕೊಂಡಿರುವಂಥ ಮಸಾಲೆನೂ ಜೊತೆಗೆ ಹಾಕಿ ಸ್ವಲ್ಪ ಅದು ಕುದಿ ಬಂದ ತಕ್ಷಣ ಸಾಂಬಾರು ಸೌತೆ ಸಣ್ಣಗೆ ಕುದಿದ್ವಲ್ಲ ಅದನ್ನು ಹಾಕಿ ಸ್ವಲ್ಪ ಹೊತ್ತು, ಅಂದರೆ ನಮ್ಮ ಮನೆಯಲ್ಲಿ ನಾನು ಜಾಸ್ತಿನೇ ಬೇಯಿಸ್ತೀನಿ, ಯಾಕೆಂದರೆ ನಮ್ಮ ಮಾವಂಗೆ ವಯಸ್ಸಾಗಿರೋದ್ರಿಂದ ಅವರು ಚೆನ್ನಾಗಿ ಎಲ್ಲ ತರಕಾರಿನೂ ಬೆಂದಿದ್ರೆ ಅಷ್ಟೇ ಇಷ್ಟಪಟ್ಟು ತಿಂತಾರೆ, ಇಲ್ಲಾಂದರೆ ಅಷ್ಟೊಂದು ಲೈಕ್ ಮಾಡೋಕ್ಕೆ ಹೋಗಲ್ಲ. ಅದಕ್ಕೆ ಅದಕ್ಕೆ ನೀಟಾಗಿ ಎಲ್ಲನೂ ಚೆನ್ನಾಗಿ ಅಲ್ಲೇ ಬೇಯಿಸ್ಬಿಟ್ಟಿರ್ತೀನಿ. ಅದಾದಮೇಲೆ ಇವಾಗ ಏನಂತ ಹೇಳಿದ್ರೆ ಇಲ್ಲಿ ಮಸಾಲೆ ಊದಿದ್ದೀನಲ್ವ, ಮಸಾಲೆನ ಒಂದು ಸ್ವಲ್ಪ ಕಾಳು ಹಿಡಿಯೋ ಥರ ಬೇಯಿಸ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಇವಾಗಲೇ ಹಾಕಿ ಚೆನ್ನಾಗಿ ನಮ್ಗೆ ಎಷ್ಟು ಬೇಕು ಸಾಂಬಾರು ಅಷ್ಟು ಹೆಚ್ಚಿಸ್ಕೊಂಡ್ಬಿಡ್ತೀನಿ. ಆಮೇಲೆ ನೀರು ಹಾಕ್ತಾ ಹೋದರೆ ಸಾಂಬಾರು ಟೇಸ್ಟ್ ಕೊಡೋಲ್ಲ, ಅದಕ್ಕೆ ಒಟ್ಟಿಗೆ ನಮಗೆ ಬೇಕಾದಷ್ಟು ನೀರನ್ನ ಹಾಕಿ ಅಡ್ಜಸ್ಟ್ ಮಾಡ್ಕೊತೀನಿ. ಅದು ಚೆನ್ನಾಗಿ ಒಂದು ಕುದಿ ಬಂದ ತಕ್ಷಣ ಹುರಿದಿಟ್ಟಿರುವಂಥ ಸಾಂಬಾರು ಸೌತೆನ ಒಳಗಡೆ ಹಾಕಿ ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊತೀನಿ. ಹಾಗೇ ಬೇಯಿಸಿದ್ದೀನಿ, ವಿಷಲ್ ಹಾಕಿ ಬೇಯಿಸಿಲ್ಲ ಈ ಸಲ ನಾನು. ಹಾಗೇ ಚೆನ್ನಾಗಿ ಬೆಂದೈತೆ, ಅವ್ರಿಗೆ ಒಂದು ಸ್ವಲ್ಪ ಕೊಡ್ತೀನಿ ಪ್ಲೇಟ್ಗೆ ಹಾಕಿ, ಹಾಂ ಬೆಂದೈತೆ ನನಗೆ ಸಾಕು ಅಂತ ಅನ್ನೋವರೆಗೂ ಬೇಯಿಸ್ಬಿಟ್ಟು ನೆಕ್ಸ್ಟು ಊಟಕ್ಕೆ ಹಾಕ್ಕೊಡ್ತೀನಿ. ಮುದ್ದೆ ಮತ್ತು ಅನ್ನ ಮಾಡ್ಕೊಂಡಿದ್ದೆ, ಮುದ್ದೆ ಮಾಡಿಬಿಟ್ಟು ಊಟಕ್ಕೆ ಅವರಿಗೆ ಹಾಕಿ ಕೊಟ್ಟೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಮ ಸಿಗುವ ಮತ್ತೆ ಇನ್ನೊಮ್ಮೆ. ಬಾಯ್.